ಮಾರ್ಕೆಟ್ಗೆ ಇದು ರಿಲಯನ್ಸ್ ಮಾರ್ಟಿಗೆ ಅಲ್ಲೆಲ್ಲ ಸಪ್ಲೈ ಕೊಡ್ಲತ್ತಾರೆ.
ಸೊ ಆ ರೀತಿ ಸಪ್ಲೈ ಆಗ್ಲತ್ತ ಬೇರೆ ಬೇರೆ ಬಿಗ್ ಬಜಾರ್ಸು ಮಾರ್ಟಿಗೆಲ್ಲ ಸಪ್ಲೈ ಆಗ್ಲತ್ತ.
ಬಿಗ್ ಬಜಾರ್ ಮಾರ್ಟಿಗೆ ಜಾಸ್ತಿ ಫೋಕಸ್ ಮಾಡತ್ತಾರೆ ನನ್ನ ಪ್ರಾಡಕ್ಟ್ ರೀ.
ಹೌದು, ರಿಲಯನ್ಸ್ ಫ್ರೆಶ್.
ಹಾಂ, ಈಗ ಬೇರೆ ಎಲ್ಲ ಡೈರೆಕ್ಟ್ ಮಾರ್ಕೆಟ್ ಹೊಡ್ಲತ್ತಾರೆ ನೋಡಿ.
ಹಾಂ ಸರ್, ಹಾಂ ಹಾಂ ಹಾಂ
ನಂದು ಸ್ಪೆಷಲ್ ನನ್ನ ಪ್ರಾಡಕ್ಟ್ ಇದಕ್ಕೆ.
ಸರ್, ಇಳುವರಿ ಎಲ್ಲ ಯಾವ ರೀತಿ ಬರ್ತಾ ಇದೆ?
ಒಂದು ಎಕರೆಗೆ ಒಂದು 2 ಟನ್ ಬರ್ತದೆ, ಒಂದು ಕಟಿಂಗ್ 2 ಟನ್ ಬರ್ತಾಯಿದೆ.
ಒಂದು ಎಕರೆಗೆ ಒಂದು ಕಟ್ಟಿಂಗಲ್ಲಿ 2 ಟನ್ ಬರ್ತಾ ಇದೆ.
2 ಟನ್ ಟೋಟಲಿ 4 ಎಕರೆಯಲ್ಲಿ 2645 ಗಿಡ ಇದ್ದಾವೆ ರೀ.
ಹಾಂ ಸರ್.
ಹಾಂ, ಒಂದು ಕಟಿಂಗ್ಗೆ 1 ಎಕರೆ ಒಂದು 2 ಟನ್ ಬರ್ತಾಯಿದೆ ರೀ.
ಸರ್, ಒಂದು ತಿಂಗಳಲ್ಲಿ ಎಷ್ಟು ಕಟ್ಟಿಂಗ್ ಆಗ್ತಾ ಇದ್ದಾವೆ?
3 ಕಟಿಂಗ್ ಆಗ್ತಾಯಿದೆ.
ತಿಂಗಳಲ್ಲಿ 3 ಕಟ್ಟಿಂಗು ಅಂದರೆ ಎಕರೆಗೆ ಒಂದು ತಿಂಗಳಲ್ಲಿ 6 ಟನ್ ಕಟ್ಟಿಂಗ್ ಆಯಿತು.
3 ಕಟಿಂಗ್ 6 ಟನ್ 6 ಟನ್ ಬರ್ತದೆ.
ಓಕೆ ಸರ್, ಅದು ನಿಮ್ಮಲ್ಲಿ ಒಂದು ಸಾರಿ ವೈರಸ್ ಅಟ್ಯಾಕ್ ಆಗಿತ್ತು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
Golden Soil products sprays ಮತ್ತು ಗೊಬ್ಬರ ಯೂಸ್ ಮಾಡಿಕೊಂಡು ನೀವು ಅದನ್ನು ಕಂಟ್ರೋಲಲ್ಲಿ ತೊಗೊಂಡಿದ್ದೀರಾ.
ಹೌದು. ಇದು Golden Soil ಸ್ಪ್ರೇ ಮಾಡ್ತದಲ್ಲ ರೀ, ಲೇಬರ್ದಲ್ಲಿ ಭಾಳ ಅನುಕೂಲ ಆಗ್ಯದ ನನಗೆ. ಈ ಕೆಮಿಕಲ್ ಸ್ಪ್ರೇ ಯೂಸ್ ಮಾಡ್ಕೊಳ್ಳಿ ಅವ್ರಿಗೆ ಏನಾಗ್ತಿತ್ತು, ಅದು ಏನು ರೀ ಇದು ಕೈ ಎಲ್ಲ ಕೆಮಿಕಲು ಊಟ ಹೆಂಗೆ ಮಾಡಬೇಕು ಅಂತ ಆಗ್ತಿತ್ತು. ಇದು ಕೈ ತೊಳ್ಕೊಳ್ಳೋದೇ ಊಟ ಮಾಡೋಂಥ ಪರಿಸ್ಥಿತಿ ಆಗ್ಬಿಟ್ಟದ. ಅದೊಂದು ನಮ್ಗೆ ಭಾಳ ಅಡ್ವಾಂಟೇಜ್ ಆಗ್ಯದ ಮೇನ್ ಅಂತಂದ್ರೆ ಇಲ್ಲ.
ಅಂದರೆ ಕೆಮಿಕಲ್ ಯೂಸ್ ಮಾಡಿದಾಗ ಸ್ವಲ್ಪ ರೈತರು, ಹೌದು ಸರ್, ಲೇಬರ್ಸಿಗೆ ಹೆಲ್ತ್ ಇಶ್ಯೂ ಭಾಳ ಆಗಿರ್ತದೆ ಸರ್ ಅದು.
ತೊಂದರೆ ಆಗ್ಲತ್ತೈತ್ರಿ ಅವ್ರೇನು ಹೆಲ್ತ್ ಇಶ್ಯೂ ಅವೆಲ್ಲ ಪ್ರಾಬ್ಲಮ್ ಆಗ್ಲತ್ತದ. ಊಟ ಮಾಡೋ ಒಂದ್ಸರಿ ಹೀಗೆ ಕೆಮಿಕಲ್ ಸ್ಪ್ರೇ ಮಾಡಿದ್ರು ಕೈ ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡಿಲ್ಲ, ಊಟ ಮಾಡಿದ್ರೆ ಮತ್ತು ವಾಮಿಟಿಂಗ್ ಎಲ್ಲ ಮಾಡ್ಕೊಂಡು ಭಾಳ ತೊಂದರೆ ಆಗಿತ್ತು ಅಂತ ಹೇಳ್ರಿ.
ಹೌದು ಸರ್, ಹೌದು. ಹಾಂ ಸರ್. ಹಾಂ
ಇದರಿಂದ ಅದೇನು ಫುಲ್ ಆ ಸಮಸ್ಯೆನೇ ಹೊಂಟೋಗ್ಬಿಟ್ಟಂಗೆ ಇದೆ ನಮಗೆ.
ಸರ್, ಇದು ಇನ್ನೊಂದು ದುಡ್ಡು ಯಾವ ರೀತಿ ಖರ್ಚಾಗ್ಲತ್ತ ಸರ್? ನೀವು ಮೊದಲು ಕೆಮಿಕಲ್ ಇದ್ದಾಗ ದುಡ್ಡು ಹೆಚ್ಚು ಖರ್ಚಾಗ್ತಿತ್ತ? ಇಲ್ಲ ಈಗ ನೀವು Golden Soil ಬಂದಿರಿ, ಇವಾಗ Golden Soil use ಮಾಡ್ಲತ್ತೀರಿ.
ಏಯ್ ಹಾಂ ಹಾಂ
ಇಲ್ಲಿ Golden Soil ಒಳಗೆ ನಿಮಗೆ ದುಡ್ಡು ಯಾವ ರೀತಿ ಸರ್? ಒಂದು ತಿಂಗಳಿಗೆ ಎಷ್ಟು ಖರ್ಚಾಗ್ಬೋದು? ಕೆಮಿಕಲ್ ಯೂಸ್ ಮಾಡಿದಾಗ ಎಷ್ಟು ಖರ್ಚಾಗ್ಬೋದು?
ಅದಕ್ಕೆ ಅದಕ್ಕೆ ಕಂಪೇರ್ 50% ಡಿಫ್ರೆನ್ಸ್ ಅದ ರೀ.
ಅಂದ್ರೆ ಕೆಮಿಕಲ್ದು 50% ಒಳಗೆ ಕೆಮಿಕಲ್ ಖರ್ಚನೇ ಜಾಸ್ತಿ ಆಗ್ಲತ್ತಿತ್ತು.
ಕೆಮಿಕಲೇ ಜಾಸ್ತಿ ಆಗ್ಲತ್ತಿತ್ತು ನನಗೆ, ಜಾಸ್ತಿ ಆಗ್ಲತ್ತಿತ್ತು.
ಈಗ Golden Soil use ಮಾಡಿದಾಗ ಸರ್
ಏನು ಖರ್ಚೇನೆ ಅನ್ಸಲಾಗಿದೆ ನಮಗೆ ಅಲ್ವಾ?
ಆಲ್ಮೋಸ್ಟ್ ಕಮ್ಮಿ ಅಲ್ಲ.
ಹಾಂ,
ಇನ್ನೊಂದು ಸರ್, ಖರ್ಚು ಆಗಲಿ ಬಟ್ ಅದಕ್ಕೆ ತಕ್ಕಂಗೆ ನಿಮ್ಗೆ ಇಳುವರಿನೂ ಬರ್ಬೇಕು ಸರ್.
ರಿಸಲ್ಟ್ ಬರ್ಲತ್ತಾರ ರೀ ನಮಗೆ.
ಮಾರ್ಕೆಟ್ ಒಳಗೆ ನಿಮ್ದು ಎಷ್ಟು ಫ್ರೂಟ್ ಸಪ್ಲೈ ಆಯ್ತು ಅಷ್ಟು ನಿಮ್ಗೆ ರೇಟ್ ಸಿಗ್ತದೆ ಸರ್.
ರಿಸಲ್ಟ್ ಮತ್ತು ನಮ್ಮದು ಒಂದು ಸರಿ ಬಂದ್ರೆ ಕಟಿಂಗ್ ಬಂದ್ರೆ ನೆಕ್ಸ್ಟ್ ಟೈಮ್ ಅವ್ರು ನಮಗೆ ಪದೇ ಪದೇ ಕೇಳ್ತಾರೆ, ಯಾವಾಗ ಬರಲಿ ನೆಕ್ಸ್ಟ್ ಕಟಿಂಗ್, ಯಾವಾಗ ಬರಲಿ ನೆಕ್ಸ್ಟ್ ಕಟಿಂಗ್ ಅಂತ.
ಹೌದು ಸರ್.
ನಾವು ಅವ್ರಿಗೆ ಬರ್ರಿ ಕಟಿಂಗ್ ಅಂತ ಹೇಳೋ ಪ್ರಶ್ನೆ ಹೊಂಟೋಗ್ಬಿಟ್ಟದ ಈಗ.
ಹಾಂ ಸರ್. ಹಾಂ ಸರ್, ಹಾಂ ರೀ ಸರ್.
ಅವರೇ ಬರ್ತಾ ಇದಾರೆ ಅಂತ ಹೇಳ್ತಾರೆ.
ಇನ್ನೊಂದು ಮಾರ್ಕೆಟ್ ಒಳಗೆ ನೀವು ಯಾವಾಗ ಸೆಲ್ಲಿಗೆ ಹೋಗಿರ್ತೀರಿ, ಮಾರ್ಕೆಟ್ ಹೋಗಿರ್ತೀರಿ, ಅಲ್ಲಿ ಕೆಮಿಕಲ್ ಯೂಸ್ ಮಾಡಿ ಬೆಳೆದಿರೋಂಥ ಫ್ರೂಟ್ಸು ಬಂದಿರ್ತದೆ ರೀ.
ಹಾಂ,
ಸೊ ಅವ್ರದ್ದು ಕಾಯಿ ಮತ್ತು ಫಿನಿಶಿಂಗು, ನಿಮ್ಮದು ಕಾಯಿ ಫಿನಿಶಿಂಗು ಏನು ಚೇಂಜಸ್, ಏನಾರ ವ್ಯತ್ಯಾಸ ಕಾಣಿಸ್ತೀರಿ ನಿಮ್ಗೆ?
ಅವ್ರಿಗೆ ಐಡಿಯಾ ಬರ್ತಾರೆ, ನಮ್ಗೆ ಅಷ್ಟು ಅದ್ರ ಬಗ್ಗೆ ಇದು ಮಾಡಿಲ್ಲ. ಬಟ್ ನಮ್ಮ ಏನು ಭಾಗವಂತ ಬರ್ತಾರಲ್ರಿ, ಇಲ್ಲ ಚೇಂಜಸ್ ಅಂತ ಹೇಳ್ತಾರೆ ಅವ್ರು.
ಹಾಂ ಸರ್. ಅಲ್ಲ ಸೈಜಸ್ಸು.
ಹೇಳ್ತಾರೆ ಈ ಥರ ಪ್ಲಾಟ್ ನಾವು ಎಲ್ಲಿ ನಾವು ಇಷ್ಟೆಲ್ಲ ಕಟಿಂಗ್ ಮಾಡತ್ತೀರಿ, ಈ ಥರ ಪ್ಲಾಟ್ ಎಲ್ಲಿಲ್ಲ ಅಂತ ಹೇಳ್ತಾರೆ ಅವ್ರು.
ಹಾಂ ಸರ್. ಸರ್, ಅದು ವೈರಸ್ ಬಂದಿತ್ತು ಅಂತ ಹೇಳಿದ್ರಲ್ಲ ಸರ್, ಪ್ಲಾಂಟ್ ತೋರಿಸ್ರಿ.
ಹಾಂ, ಇದೆಲ್ಲ ವೈರಸ್ ಬಂದಿದೆ ನೋಡ್ರಿ, ಇದೆಲ್ಲ ಪ್ಲಾಂಟ್ದು.
ಇದು ವೈರಸ್ ಬಂದು ರಿಕವರ್ ಆಗಿದೆ ಸರ್.
ಹಾಂ, ವೈರಸ್ ಬಂದು ರಿಕವರಿ ಆಗಿ ಮತ್ತು ಟೋಟಲ್ ಎಲ್ಲ ಮತ್ತು ಈ ಕಲರ್ ಚೇಂಜ್ ಆಗಿಬಿಟ್ಟಿದೆ ಹಾಂ, ಕರೆಕ್ಟ್.
ಇವಾಗ ಎಲೆ ಎಲ್ಲ ಕರೆಕ್ಟಾಗಿ ಮೊದಲಿನ ಥರ ಆಗ್ಯದ ರೀ, ಫುಲ್ ಕ್ಲೀನು
ಹಾಂ, ಇದೆಲ್ಲ ಮತ್ತು ಇದು ಈ ಥರ ಸೆಟ್ಟಿಂಗ್ ತೊಗೊಳತ್ತೆ, ಎಲ್ಲ ಸೆಟ್ಟಿಂಗ್ ಈ ಥರ ಆಗಿದೆ ನೋಡಿ ಎಲ್ಲ.
ಎಲ್ಲ ಸೆಟ್ಟಿಂಗ್ ಉಂಟು ಸರ್.
ಹಾಂ,
ಸರ್, ಪ್ರಾಡಕ್ಟ್ ಏನೇನು ಯೂಸ್ ಮಾಡಿರಿ ಅಂತ ತೋರಿಸ್ಬೋದು ರೀ?
ಇದು ಗ್ರೀನ್ ಗೋಲ್ಡ್ ಅಂತ ಯೂಸ್ ಮಾಡಿದ್ದೇನೆ ರೀ ಇದು.
ಸೊ ಗ್ರೀನ್ ಗೋಲ್ಡು ಸ್ವಲ್ಪ ಕ್ಯಾನ್ ತಿರುಗಿಸ್ರಿ ಸರ್.
ಹಾಂ,
Golden soil bio fruits power.
Fruit power, green gold ಒಂದಿದೆ.
ಅದು ಗ್ರೀನ್ ಗೋಲ್ಡ್ ಸರ್ ಅದು.
ಹಾಂ.
Okay, green gold.
ಬೋರೋ ಬೂಸ್ಟ್ ಅಂತ ಒಂದು ಬರುತ್ತೆ.
ಸರ್, ಜಮೀನಿಗೆ ಯಾವ ಮೆಥಡಲ್ಲಿ ಯೂಸ್ ಮಾಡ್ಲತ್ತೀರಿ ನೀವು ಗೊಬ್ಬರ ಎಲ್ಲ? ಎಷ್ಟು ದಿವ್ಸಕ್ಕೆ ಒಂದು ಸರಿ ಯೂಸ್ ಮಾಡ್ಲತ್ತೀರಿ?
ಹಾಂ, ಎವ್ರಿ ಕಟ್ 15 ಡೇಸ್ ಒಂದ್ಸರಿ ಯೂಸ್ ಮಾಡ್ತಾರೆ.
15 ಡೇಸ್ ಒಂದು ಸರಿ ಡ್ರೆಂಚಿಂಗ್ ಮಾಡ್ಲತ್ತೀರಿ ಸರ್?
ಡ್ರೆಂಚಿಂಗ್ ಮಾಡೋದು.
ಹಾಂ ಸರ್.
ಮತ್ತು
ಸ್ಪ್ರೇ ಸರ್, ಕೆಮಿಕಲ್ ಇದ್ದಾಗ ಯಾವ ರೀತಿ ಮಾಡ್ತಿದ್ರಿ ಮ್ಯಾನೇಜ್ಮೆಂಟು?
ಅದು ವೀಕ್ಲಿ ಒಂದ್ಸರಿ ಸ್ಪ್ರೇ ತೊಗೊಳ್ತಿದ್ದೇವೆ ರೀ.
ವೀಕ್ಲಿ ಅಂದರೆ ತಿಂಗಳಿಗೆ 4 ಸರಿ ಸ್ಪ್ರೇನೇ ಬೇಕಾಗಿತ್ತು.
ತಿಂಗ್ಳಿಗೆ ನಾಲ್ಕು ಸ್ಪ್ರೇ ಆಗ್ತಿತ್ತು. ಅದು ಭಾಳ ಹೆಡೇಕ್ ಆಗಿತ್ತು ನಮ್ಗೆ ಅದು.
ಹಾಂ ಸರ್.
ಇದು ಸ್ವಲ್ಪ ಇದು ಬಂದಮೇಲೆ ಸ್ವಲ್ಪ ಅನುಕೂಲ ಆಗೈತೆ ನಮಗೆ ಇದು.
ಸರ್, Golden Soil use ಮಾಡೋದ್ರಿಂದ ನಿಮಗೆ ಅನುಕೂಲ ಆಗ್ಯದ ರೀ ಸರ್.
ಹ್ಞೂ.
ಸರ್, ಬೇರೆ ರೈತರಿಗೆಲ್ಲ ಇದ್ರ ಸಜೆಷನ್ ನೀವು ಕೊಡ್ಬೋದಾ ಅಥವಾ ಕೊಟ್ಟಿದ್ದೀರಾ?
ಎಲ್ಲ ರೈತ್ರಿಗೆ ಹೇಳಿದ್ದೀವಿ, ನನ್ಗೆ ನನ್ನ ಕಾಂಟ್ಯಾಕ್ಟ್ನಲ್ಲಿದ್ದ ರೈತರಿಗೆಲ್ಲ ಹೇಳಿದ್ದೀನಿ.
ಹಾಂ ಸರ್.
ಬಟ್ ಸರ್, ಫ್ರೂಟ್ ಸೆಟ್ಟಿಂಗ್ ಏನು ಸರ್ ಭಾಳ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ರೀ.
ಸರಿ. ಹಾಂ ಸರ್.
ಈಗ ಇದೆಲ್ಲ ಆಗೈತಲ್ಲ, ಫ್ರೂಟ್ ಸೆಟ್ಟಿಂಗ್ ಇಲ್ಲ ಆಗೈತೆ ಈಗ.
ಸರ್, ಆಮೇಲೆ ವೈರಸ್ ಬಂದಿದ್ದ ಗಿಡ ಕವರ್ ಆಗಿತ್ತಲ್ಲ ರೀ, ಇದೆಲ್ಲ ಕವರ್ ಆಗಿದಾವ ಸರ್?
ಹಾಂ, ಇವೆಲ್ಲ ಕವರ್ ಆಗಿದೆ. ಕವರ್ ಆದ್ಮೇಲೆ ಸೆಟ್ ಆಗೈತೆ ರೀ ಇದೆಲ್ಲರದು.
ಹಾಂ ಸರ್.
ಇವೆಲ್ಲ ಬಂದು ಕವರ್ ಆದಮೇಲೆ ಎಲ್ಲ ಫ್ರೂಟ್ ಸೆಟ್ ಮತ್ತು ಈಗೆಲ್ಲ ಫ್ಲವರಿಂಗ್ ಆಗ್ತದೆ ನೋಡೋದು.
ಹಾಂ, ಫ್ಲವರಿಂಗ್ ಎಲ್ಲ ಕರೆಕ್ಟ್ ಅದ ಸರ್ ಇವಾಗ.
ಹ್ಞೂ, ಕರೆಕ್ಟ್ ಆಗ್ತದೆ.
ಹಾಂ ಸರ್, ಎಲ್ಲ ಫ್ರೂಟ್ ಸೆಟ್ಟಿಂಗು ಕರೆಕ್ಟ್ ಅದ ಸರ್, ಪರ್ಫೆಕ್ಟ್ ಅದ.
ಹ್ಞೂ.
ರೈತ ಬಾಂಧವರೇ ನಮಸ್ಕಾರ. Golden soil nature India private limited ವತಿಯಿಂದ ನಿಮಗೆ ಸ್ವಾಗತ. ಇಂದು ನಾವು ಕರಕನಹಳ್ಳಿ ಗ್ರಾಮ, ಚಿಟಗುಪ್ಪ ವಿಲೇಜು, ಬೀದರ್ ಜಿಲ್ಲೆಯಲ್ಲಿ ಬಂದಿದ್ದೀವಿ. ಬನ್ನಿ ರೈತರಿಗೆ ಭೇಟಿಯಾಗೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಕೊಡ್ತೀರಾ?
ಸರ್, ವಿಠಲ್ ರೆಡ್ಡಿ ಪಾಟೀಲ್, ಕರ್ಕನಹಳ್ಳಿ, ಚಿಟಗುಪ್ಪ ತಾಲೂಕು ರೀ.
ಹಾಂ ಸರ್. ಸರ್, ಇದು ಪಪಾಯ ಬೆಳೆದಿರಿ ಸರ್, ಇದು ಎಷ್ಟು ಎಕರೆ ಸರ್ ನಿಮ್ಮದು ಒಟ್ಟು?
4 ಎಕರೆ ಇದೆ ರೀ.
4 ಎಕರೆ ಪೂರ್ತಿ ಪಪಾಯ. ಸರ್, ವೆರೈಟಿ ಯಾವ್ದು ಸರ್ ಇದು?
15 ನಂಬರ್.
ವೆರೈಟಿ 15. ಸರ್, ಪಪ್ಪಾಯ ಬೆಳೆಯೋದು ಕಷ್ಟ ಅಂತ ರೈತರು ಹೇಳ್ತಿರ್ತಾರೆ.
ಹ್ಞೂ.
ನಿಮ್ಮ ಪ್ರಕಾರ ಕಷ್ಟನೋ ಈಸಿನೋ, ನಿಮ್ಮ ಅನಿಸಿಕೆ ಏನು ಸರ್ ಇವಾಗ?
ಕರೆಕ್ಟ್ ಟೈಮಿಗೆ ಮ್ಯಾನೇಜ್ಮೆಂಟ್ ಮಾಡೋದು ಭಾಳ ಈಸಿ ಅದ ರೀ.
ಹಾಂ ಸರ್.
ಫರ್ಟಿಗೇಷನ್ ಕರೆಕ್ಟ್ ಕೊಡಬೇಕು, ಸ್ಪ್ರೇ ಕರೆಕ್ಟ್ ಕೊಡಬೇಕು, ಏನು ತೊಂದರೆ ಇಲ್ಲ ರೀ.
ಹಾಂ ಸರ್. ಅಂದರೆ ಮ್ಯಾನೇಜ್ಮೆಂಟ್ ನೋಡ್ಕೊಂಡು ಮಾಡಿದರೆ ಏನೋ ಕಷ್ಟ ಇಲ್ಲ.
ಇಲ್ಲ ಇಲ್ಲ.
ಸರ್, ಇವಾಗ ಯಾವ ಗೊಬ್ಬರ ಯೂಸ್ ಮಾಡ್ತಾಯಿದ್ದೀರಾ ಇಲ್ಲಿ?
ಅದು Golden Soil ಅದು.
Golden Soil.
ಹಾಂ.
ಮೊದಲು ಯಾವುದು ಯೂಸ್ ಮಾಡ್ತಿದ್ರಿ?
ಮೊದಲು ಕೆಮಿಕಲ್ ಫರ್ಟಿಲೈಸರ್ ಬಟ್ಟಿ ಖಾತೆಲ್ಲ ಯೂಸ್ ಮಾಡಿದ್ದೆ.
ಹಾಂ ಸರ್, Golden Soil use ಮಾಡ್ತಾಯಿದ್ದೀರಾ.
ಹಾಂ,
ಸರ್, Golden Soil product ಬಗ್ಗೆ ಇಂಟ್ರೊಡಕ್ಷನ್ ಯಾರು ಕೊಟ್ಟರು ನಿಮಗೆ? ಯಾರು ಇಂಟ್ರೊಡ್ಯೂಸ್ ಮಾಡಿಸಿದ್ದು?
ನಾ ಯೂಟ್ಯೂಬ್ನಲ್ಲಿ ನೋಡಿದ್ದೆ.
ಹಾಂ ಸರ್.
ಆಮೇಲೆ ಉಮೇಶ್ ಸರ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದೆ. ಶ್ರೀಕಾಂತ್ ಸರ್ ಅಂತಂದಿದ್ರು ಭೇಟಿ ಆಗಿದ್ರೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಇದ್ರ ಬಗ್ಗೆ.
ಹಾಂ ಸರ್. ಹಾಂ ಸರ್. ಸರ್, ಸ್ಟಾರ್ಟಿಂಗ್ ಹಂತದಿಂದ ಏನೇನು ಮಾಡ್ಕೊಂಡು ಬಂದಿರೋ ಸರ್ ಪಪ್ಪಾಯಿಗೆ? ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ಇದ್ರ ಗುಟ್ಟೇನು? ಮೊದಲಿಂದ ಇಲ್ಲಿವರೆಗೆ ಏನೇನು ಮಾಡಿದ್ದೀರಾ?
Sir, fertigation time to time ಕೊಟ್ಟಿದ್ದೀವಿ, ಸ್ಪ್ರೇ ಕೊಟ್ಟಿದ್ದೀವಿ, ಡ್ರೆಂಚ್ ಮಾಡಿದ್ದೀವಿ.
ಹಾಂ ಸರ್. ಸರಿ.
ಇದರಿಂದ ಕರೆಕ್ಟ್ ಈಲ್ಡ್ ಬರ್ತಾಯಿದೆ ರೀ.
ಹಾಂ ಸರ್. ಸರ್, ಮೊದಲು ಕೆಮಿಕಲಲ್ಲೂ ಮಾಡಿದ್ರಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಏನು ಡಿಫಿಕಲ್ಟೀಸು, ಕಷ್ಟ ಅಂತ ಏನಾದರೂ ಆಯಿತಾ ಕೆಮಿಕಲಲ್ಲಿ? ನೀವು ಕೆಮಿಕಲ್ ಬಿಟ್ಟು ಇವಾಗ ಸಾವಯವಕ್ಕೆ ಬಂದಿದ್ದೀರಿ ನೀವು.
ಹ್ಞೂ.
ಕೆಮಿಕಲಲ್ಲಿ ಏನೇನು ಕಷ್ಟ ಆಗಿತ್ತು ನಿಮಗೆ?
ಕೆಮಿಕಲಲ್ಲಿ ಅಷ್ಟು ಸ್ಪ್ರೇಯಿಂಗ್ ಭಾಳ ತೊಂದರೆ ಆಗ್ತಾಯಿತ್ತು.
ಹಾಂ ಸರ್.
ಲೇಬರ್ಗೆ ಸ್ಪ್ರೇ ಮಾಡೋದನ್ನು ಭಾಳ ಮುಖದ ಮೇಲೆ ಬೀಳೋದು ಮಾಡೋದು ಭಾಳ ಇದಾಗ್ತಾಯಿದೆ, ಇರಿಟೇಷನ್ ಆಗೋದು ಪ್ರಾಬ್ಲಮ್ ಆಗ್ತಾಯಿತ್ತು.
ಹಾಂ ಸರ್.
ಬಟ್ ಇದು ಬಂದ ರಿಸಲ್ಟ್ ಅದಕ್ಕಿಂತ More than 2 times better result ಇರುತ್ತೆ.
ಕೆಮಿಕಲ್ಗಿಂತಲೂ Golden Soil ಪ್ರಾಡಕ್ಟಲ್ಲಿ 2 ಟೈಮ್ಸ್ ರಿಸಲ್ಟ್ ಬೆಟರ್ ಇದೆ.
ಬೆಟರ್ ಇದೆ.
ಓಕೆ ಸರ್, ಮರ ನೋಡಿದಾಗ ಏನು ಅನಿಸ್ತದೆ ಗಿಡಗಳೆಲ್ಲ ನೋಡಿಕೊಂಡು? ಕೆಮಿಕಲಲ್ಲಿ ಯಾವ ರೀತಿ ಬರ್ತಾಯಿತ್ತು?
ಕೆಮಿಕಲಲ್ಲಿ ನಾವು ಅಷ್ಟು ಇಂಟ್ರೆಸ್ಟ್ ತೋರಿಸಿಲ್ಲ. ಅದು Golden Soil ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾಗ ಇದು ಚೆನ್ನಾಗಿ ಅನ್ಸ್ಕೊಳ್ಳಿ, ಅದು ಡ್ರಾಪ್ ಮಾಡಿಬಿಟ್ಟು ಟೋಟಲಿ ಅದು.
ಹಾಂ ಸರ್. ಅಂದರೆ Golden Soil use ಮಾಡುವಾಗಲಿಂದ chemical totally drop ಮಾಡಿದ್ದೀರಾ.
drop ಮಾಡಿಬಿಟ್ಟಿದ್ದೆ.
ಓಕೆ ಸರ್, ಇಳುವರಿ ಎಲ್ಲ ಯಾವ ರೀತಿ ಬರ್ತಾಯಿದೆ?
ಒಂದು ಎಕರೆಗೆ ಒಂದು 2 ಟನ್ ಬರ್ತದೆ, ಒಂದು ಕಟಿಂಗ್ 2 ಟನ್ ಬರ್ತಾಯಿದೆ.
ಒಂದು ಎಕರೆಗೆ ಒಂದು ಕಟ್ಟಿಂಗಲ್ಲಿ 2 ಟನ್ ಬರ್ತಾಯಿದೆ.
2 ಟನ್ ಟೋಟಲಿ 4 ಎಕರೆಯಲ್ಲಿ 2645 ಗಿಡ ಇದ್ದಾವೆ ರೀ.
ಹಾಂ ಸರ್.
ಹಾಂ, ಒಂದು ಕಟಿಂಗ್ಗೆ 1 ಎಕರೆ ಒಂದು 2 ಟನ್ ಬರ್ತಾಯಿದೆ ರೀ.
ಸರ್, ಒಂದು ತಿಂಗಳಲ್ಲಿ ಎಷ್ಟು ಕಟ್ಟಿಂಗ್ ಆಗ್ತಾಯಿದ್ದಾವೆ?
3 ಕಟಿಂಗ್ ಆಗ್ತಾಯಿದೆ.
ತಿಂಗಳಲ್ಲಿ 3 ಕಟ್ಟಿಂಗು ಅಂದರೆ ಎಕರೆಗೆ ಒಂದು ತಿಂಗಳಲ್ಲಿ 6 ಟನ್ ಕಟ್ಟಿಂಗ್ ಆಯಿತು.
3 ಕಟಿಂಗ್ 6 ಟನ್ 6 ಟನ್ ಆಗ್ತಾಯಿದೆ.
ಓಕೆ ಸರ್, ಅದು ನಿಮ್ಮಲ್ಲಿ ಒಂದು ಸಾರಿ ವೈರಸ್ ಅಟ್ಯಾಕ್ ಆಗಿತ್ತು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
Golden Soil products sprays ಮತ್ತು ಗೊಬ್ಬರ ಯೂಸ್ ಮಾಡಿಕೊಂಡು ನೀವು ಅದನ್ನು ಕಂಟ್ರೋಲಲ್ಲಿ ತೊಗೊಂಡಿದ್ದೀರಾ.
ಹೌದು. ಇದು Golden Soil ಸ್ಪ್ರೇ ಮಾಡ್ತದಲ್ಲ ರೀ, ಲೇಬರ್ದಲ್ಲಿ ಭಾಳ ಅನುಕೂಲ ಆಗ್ಯದ ನನಗೆ. ಈ ಕೆಮಿಕಲ್ ಸ್ಪ್ರೇ ಯೂಸ್ ಮಾಡ್ಕೊಳ್ಳಿ ಅವ್ರಿಗೆ ಏನಾಗ್ತಿತ್ತು, ಅದು ಏನು ರೀ ಇದು ಕೈ ಎಲ್ಲ ಕೆಮಿಕಲು, ಊಟ ಹೆಂಗೆ ಮಾಡ್ಬೇಕು ಅಂತ ಆಗ್ತಿತ್ತು. ಇದು ಕೈ ತೊಳ್ಕೊಳ್ಳೋದೇ ಊಟ ಮಾಡೋಂಥ ಪರಿಸ್ಥಿತಿ ಆಗ್ಬಿಟ್ಟದ. ಅದೊಂದು ನಮ್ಗೆ ಭಾಳ ಅಡ್ವಾಂಟೇಜ್ ಆಗ್ಯದ ಮೇನ್ ಅಂತಂದ್ರೆ. ಇಲ್ಲ
ಅಂದರೆ ಕೆಮಿಕಲ್ ಯೂಸ್ ಮಾಡಿದಾಗ ಸ್ವಲ್ಪ ರೈತರು, ಹೌದು ಸರ್, ಲೇಬರ್ಸಿಗೆ ಹೆಲ್ತ್ ಇಶ್ಯೂ ಭಾಳ ಆಗಿರ್ತದೆ ಸರ್ ಅದು.
ತೊಂದರೆ ಆಗ್ಲತ್ತೈತ್ರಿ ಅವ್ರೇನು ಹೆಲ್ತ್ ಇಶ್ಯೂ ಅವೆಲ್ಲ ಪ್ರಾಬ್ಲಮ್ ಆಗ್ಲತ್ತದ. ಊಟ ಮಾಡೋ ಒಂದ್ಸರಿ ಹೀಗೆ ಅದು ಕೆಮಿಕಲ್ ಸ್ಪ್ರೇ ಮಾಡಿದ್ರು ಕೈ ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡಿಲ್ಲ, ಊಟ ಮಾಡಿದ್ರೆ ಮತ್ತು ವಾಮಿಟಿಂಗ್ ಎಲ್ಲ ಮಾಡ್ಕೊಂಡು ಭಾಳ ತೊಂದರೆ ಆಗಿತ್ತು ಅಂತ ಹೇಳ್ರಿ.
ಹೌದು ಸರ್, ಹೌದು. ಹಾಂ ಸರ್.
ಇದರಿಂದ ಅದೇನು ಫುಲ್ ಆ ಸಮಸ್ಯೆನೇ ಹೊಂಟೋಗ್ಬಿಟ್ಟಂಗೆ ಇದೆ ನಮಗೆ.
ಸರ್, ಇದು ಇನ್ನೊಂದು ದುಡ್ಡು ಯಾವ ರೀತಿ ಖರ್ಚಾಗ್ಲತ್ತ ಸರ್? ನೀವು ಮೊದಲು ಕೆಮಿಕಲ್ ಇದ್ದಾಗ ದುಡ್ಡು ಹೆಚ್ಚು ಖರ್ಚಾಗ್ತಿತ್ತಾ, ಇಲ್ಲ ಈಗ ನೀವು Golden Soil ಬಂದಿರಿ, ಇವಾಗ Golden Soil use ಮಾಡ್ಲತ್ತೀರಿ, ಇಲ್ಲಿ Golden Soil ಒಳಗೆ ನಿಮಗೆ ದುಡ್ಡು ಯಾವ ರೀತಿ ಸರ್?
ಏಯ್ ಹಾಂ ಹಾಂ
ಒಂದು ತಿಂಗಳಿಗೆ ಎಷ್ಟು ಖರ್ಚಾಗ್ಬೋದು? ಕೆಮಿಕಲ್ ಯೂಸ್ ಮಾಡಿದಾಗ ಎಷ್ಟು ಖರ್ಚಾಗ್ಬೋದು?
ಅದಕ್ಕೆ ಅದಕ್ಕೆ ಕಂಪೇರ್ 50% ಡಿಫ್ರೆನ್ಸ್ ಅದ ರೀ.
ಅಂದ್ರೆ ಕೆಮಿಕಲ್ದು 50% ಒಳಗೆ ಕೆಮಿಕಲ್ ಖರ್ಚನೇ ಜಾಸ್ತಿ ಆಗ್ಲತ್ತಿತ್ತು.
ಕೆಮಿಕಲೇ ಜಾಸ್ತಿ ಆಗ್ಲತ್ತಿತ್ತು ನನಗೆ, ಜಾಸ್ತಿ ಆಗ್ಲತ್ತಿತ್ತು.
ಈಗ Golden Soil use ಮಾಡಿದಾಗ ಸರ್
ಏನು ಖರ್ಚೇನೆ ಅನ್ಸಲ್ಲಾಗಿದೆ ನಮಗೆ ಅಲ್ವಾ?
ಆಲ್ಮೋಸ್ಟ್ ಕಮ್ಮಿ ಅಲ್ಲ.
ಹಾಂ,
ಇನ್ನೊಂದು ಸರ್, ಖರ್ಚೇ ಆಗಲಿ ಬಟ್ ಅದಕ್ಕೆ ತಕ್ಕಂಗೆ ನಿಮಗೆ ಇಳುವರಿನೂ ಬರ್ಬೇಕು ಸರ್.
ರಿಸಲ್ಟ್ ಬರ್ಲತ್ತಾರ ನಮ್ಗೆ.
ಮಾರ್ಕೆಟ್ ಒಳಗೆ ನಿಮ್ದು ಎಷ್ಟು ಫ್ರೂಟ್ ಸಪ್ಲೈ ಆಯ್ತು ಅಷ್ಟು ನಿಮಗೆ ರೇಟ್ ಸಿಗ್ತದೆ ಸರ್.
ರಿಸಲ್ಟ್ ಮತ್ತು ನಮ್ಮದು ಒಂದು ಸರಿ ಬಂದ್ರೆ ಕಟಿಂಗ್ ಬಂದ್ರೆ ನೆಕ್ಸ್ಟ್ ಟೈಮ್ ಅವ್ರು ನಮಗೆ ಪದೇ ಪದೇ ಕೇಳ್ತಾರೆ, ಯಾವಾಗ ಬರಲಿ ನೆಕ್ಸ್ಟ್ ಕಟಿಂಗ್, ಯಾವಾಗ ಬರಲಿ ನೆಕ್ಸ್ಟ್ ಕಟಿಂಗ್ ಅಂತ.
ಹೌದು ಸರ್.
ನಾವು ಅವ್ರಿಗೆ ಬರ್ರಿ ಕಟಿಂಗ್ ಅಂತ ಹೇಳೋ ಪ್ರಶ್ನೆ ಹೊಂಟೋಗ್ಬಿಟ್ಟದ ಈಗ.
ಹಾಂ ಸರ್, ಹಾಂ ರೀ ಸರ್.
ಅವರೇ ಬರ್ತಾ ಇದಾರೆ ಅಂತ ಹೇಳ್ತಾರೆ.
ಇನ್ನೊಂದು ಮಾರ್ಕೆಟ್ ಒಳಗೆ ನೀವು ಯಾವಾಗ ಸೆಲ್ಲಿಗೆ ಹೋಗಿರ್ತೀರಿ, ಮಾರ್ಕೆಟ್ ಹೋಗಿರ್ತೀರಿ, ಅಲ್ಲಿ ಕೆಮಿಕಲ್ ಯೂಸ್ ಮಾಡಿ ಬೆಳೆದಿರೋಂಥ ಫ್ರೂಟ್ಸು ಬಂದಿರ್ತದೆ ರೀ.
ಹಾಂ,
ಸೊ ಅವ್ರದ್ದು ಕಾಯಿ ಮತ್ತು ಫಿನಿಶಿಂಗು, ನಿಮ್ಮದು ಕಾಯಿ ಫಿನಿಶಿಂಗು ಏನು ಚೇಂಜಸ್ ಏನಾರ ವ್ಯತ್ಯಾಸ ಕಾಣಿಸ್ತೀರಿ ನಿಮ್ಗೆ?
ಅವ್ರಿಗೆ ಐಡಿಯಾ ಬರ್ತಾರೆ, ನಮ್ಗೆ ಅಷ್ಟು ಅದ್ರ ಬಗ್ಗೆ ಇದು ಮಾಡಿಲ್ಲ. ಬಟ್ ನಮ್ಮ ಏನು ಭಾಗವನ್ ಬರ್ತಾರಲ್ರಿ, ಇಲ್ಲ ಚೇಂಜಸ್ ಅಂತ ಹೇಳ್ತಾರೆ ಅವ್ರು.
ಹಾಂ ಸರ್. ಅಲ್ಲ ಸೈಜಸ್ಸು. ಹಾಂ ಸರ್.
ಹೇಳ್ತಾರೆ ಈ ಥರ ಪ್ಲಾಟ್ ನಾವು ಎಲ್ಲಿ ನಾವು ಇಷ್ಟೆಲ್ಲ ಕಟಿಂಗ್ ಮಾಡತ್ತೀರಿ, ಈ ಥರ ಪ್ಲಾಟ್ ಎಲ್ಲಿಲ್ಲ ಅಂತ ಹೇಳ್ತಾರೆ ಅವ್ರು.
ಬೇಕು ಅಂತ ಬೇಡಿಕೆ ಇಡ್ಲತ್ತಾರಲ್ಲ ಸರ್ ನಿಮ್ಮಲ್ಲಿ, ಸೊ ಏನು ಡಿಮ್ಯಾಂಡ್ ಏನು ಮಾಡ್ಲತ್ತಾರ ಸರ್ ಅವರು?
ಹ್ಞೂ ಇಲ್ಲ, ಡಿಮ್ಯಾಂಡ್ ಏನು ಅವ್ರು ಅಂತಾರೆ, ಪ್ಲಾಟು ಬೇರೆ ಕಡೆ ಪ್ಲಾಟಿಗೆ ಈ ಪ್ಲಾಟಿಗೆ ಭಾಳ ಡಿಫ್ರೆನ್ಸ್ ಅಂತ ಹೇಳ್ತಾರೆ ಅವ್ರು. ಹೇಳ್ತಿದಾರೆ ಅವ್ರು, ನಾವು ಒಂದೇ ಫೀಲ್ಡಿಗೆ ಬರ್ತೀವಿ, ನಮ್ಮ ಫೀಲ್ಡಿಗೆ ಅಷ್ಟೇ ಬರ್ತೀವಿ.
ಹಾಂ ಸರ್. ಹೌದು ಹೌದು, ಅವರು ಸುಮಾರು ಓಡಾಡ್ತಿರ್ತಾರೆ ಸರ್.
ಅವ್ರೇನೋ ಸುಮಾರು ಫೀಲ್ಡಿಗೆ ಹೋಗ್ತಾರಲ್ರಿ, ಡೈಲಿ ಬೆಳಿಗ್ಗೆ ಹೋಗಿ ಫೀಲ್ಡಿಗೆ ಹೋಗ್ತಾರೆ.
ಹೌದು.
ಅವ್ರು ಬಂದ್ರೆ ಇಲ್ಲ ರೀ ಗೌಡ್ರಿ, ನೀವು ಏನು ಮಾಡ್ಲತ್ತೀರಿ ಇದಕ್ಕೆ, ಏನು ನೀವು ಏನು ಕೊಡ್ಲತ್ತೀರಿ ಹೇಳ್ರಿ, ಏನೋ ಚೇಂಜಸ್ ಅದ ನಿಮ್ಮ ಪ್ಲಾಟ್ನಾಗ ಅಂತ ಹೇಳ್ತಾರೆ ಅವರು.
ಹಾಂ ಸರ್.
ಬಟ್ ಅವರಿಗೆ ಆ ಪ್ರಾಡಕ್ಟನ್ನು ತೋರಿಸಿದೆ, ಅವರಿಗೆ Golden Soil use ಮಾಡ್ತೀನಿ ಅಂತ ಹೇಳಿದ್ದೀನಿ ಅವರಿಗೆ.
ಹಾಂ ಸರ್, ಹಾಂ ಹಾಂ ರೀ.
ಬಟ್ ಅವು ಅವ್ರದ್ದು ನೋಡೋ ದೃಷ್ಟಿ ಪ್ರಕಾರ ಪ್ಲಾಟ್ ಮಾತ್ರ 100% ಚೇಂಜ್ ಅಂತ ಹೇಳ್ತಾರೆ ಅವರು.
ಅಂದ್ರೆ ಬೇರೆ ಕೆಮಿಕಲ್ ಯೂಸ್ ಮಾಡಿದ ಪ್ಲಾಟಿಗೆ ನಿಮ್ಮ ಪ್ಲಾಟಿಗೆ ಭಾಳ ವ್ಯತ್ಯಾಸ ಅದ ರೀ.
ಇದು ಕಂಪೇರ್ ಮಾಡಿದ್ರೆ ಭಾಳ ಭಾಳ ಚೇಂಜಸ್ ಅಂತ ಹೇಳ್ತಾರೆ ಅಂತ ಹೇಳಿ.
ಹಾಂ ಸರ್. ಅಲ್ಲ, ಬಂದು ನಿಮ್ಮದೇ ಪ್ರಾಡಕ್ಟ್ ಬೇಕು, ನಿಮ್ಮದೇ ಪ್ರೊಡ್ಯೂಸ್ ಆಗಿದ್ದೆ ಕಾಯಿಗಳು ನಮಗೆ ಬೇಕು, ಇನ್ನೊಂದು 2 ರೂಪಾಯಿ ಹೆಚ್ಚು ತಗೋರಿ ಕೆಜಿಯಿಂದ, ಈ ರೀತಿ ಎಲ್ಲ ಆಗ್ತಿರ್ತದೆ.
ಹಾಂ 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 ಅದು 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 100% ಅದ.
ನಿಮ್ಮಲ್ಲೂ ಅದೇ ಆ ರೀತಿ ಅದ ರೀ.
ಹಾಂ, ಅದ ಅದ ಅದ.
ಅದೇ Golden Soil ನೀವು ಯೂಸ್ ಮಾಡ್ತೀರ ಅಂತಂದ್ರೆ ನಿಮ್ದು ಕಾಯಿ ಒಳಗೆ ಹೆಂಗಿರ್ತದೆ ಸರ್, ಒಂದು ಫಿನಿಶಿಂಗ್ ಇರ್ತದೆ ಸರ್. ತೂಕ ನೀವು ಮೇಂಟೈನ್ ಮಾಡ್ಬೋದು ಸರ್. ನೀವು ಯಾವ ರೀತಿ ಗೊಬ್ಬರ ಕೊಡ್ತೀರಿ ಆ ರೀತಿ ಅದು ತೂಕ ಮೇಂಟೈನ್ ಆಯ್ತದೆ ಸರ್.
ಹೌದು ಹೌದು ಹೌದು. ಹ್ಞೂ ಹ್ಞೂ
ನೀವು 4 ಕೆಜಿ ಅಂದ್ರೆ ನಾವು ತೆಗೆದು ಕೊಡ್ತೇವೆ ನಿಮಗೆ. ಬಟ್ ಮಾರ್ಕೆಟ್ ಒಳಗೆ 2, 2.5 ವ್ಯಾಲ್ಯೂ ಹೆಚ್ಚಿರ್ತದೆ ಸರ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ವ್ಯಾಲ್ಯೂ ವ್ಯಾಲ್ಯೂ 2 2 ಕೆಜಿಗೆ ಮಾರ್ಕೆಟ್ ಭಾಳ ಡಿಮ್ಯಾಂಡ್ ಅದ.
ಹೌದು, ಮಾರ್ಕೆಟ್ ಪ್ರೈಸ್ ಹೆವಿ ಸಿಗ್ತದೆ ಸರ್ ನಿಮಗೆ. ರೈತರಿಗೆ ಆ ಕ್ವಾಲಿಟಿ ಬಂದರೆ ರೈತರಿಗೆ ಯೂಸ್ ಆಗಿರ್ತದೆ ಸರ್.
ಹೌದು ಹೌದು.
ದುಡ್ಡು ಏನೋ ಮಾಡ್ಬೋದು ಒಂದು ನಾಲ್ಕು.
ಹ್ಞೂ.
ಸುಮ್ಮನೆ ನಾವು 4 ಕೆಜಿ ಬೆಳೆದೇವು ಅಂದ್ರೆ ಅದು ಮಾರ್ಕೆಟ್ ಒಳಗೆ ಹೋಗಲ್ಲ ಸರ್ ಅದು.
ಅರ್ಥ ಇಲ್ಲ ಅದು, ಅರ್ಥ ಇಲ್ಲ ಅಂತ ಹೇಳ್ತಾರೆ.
ಹೌದು ಹೌದು. ಈ ನಿಮ್ಮದು ಕಾಯಿ ಎವರೇಜ್ ಏನು ವೇಟ್ ಹೊಂಟದ ಸರ್?
ಹಾಂ, 1.5 ಇಟ್ಕೊಂಡು 2.5 ಕೆಜಿ ಇನ್ ಬಿಟ್ವೀನ್. ನಮ್ಗೆ ಮಾರ್ಕೆಟ್ಲಿ ಏನು ಬೇಕಾ ಅವ್ರ ನೆಸರಿ ಆ ಪ್ರಕಾರ ಒಂದು ಬರ್ಲತ್ತಾರ.
ಅದೇ ಮಾರ್ಕೆಟ್ ಒಳಗೆ 1.5ರಿಂದ 2.5 ತನಕ ಬೇಕು, ನಿಮ್ಮದು ಅಷ್ಟೇ ಹೊಂಟದ ರೀ.
2 ಕೆಜಿ ಅಷ್ಟೇ ಬರ್ಲತ್ತ ಅಂತ ಹೇಳ್ತಾರೆ.
ಸೊ ಬೆಸ್ಟ್ ಸರ್ ಅದು, ಏನು ತೊಂದರೆ ಇಲ್ಲ.
ಹೌದು. ಅದು ಮತ್ತು ನಮ್ಮಲ್ಲಿ ಜಾಸ್ತಿ ಅವರು ಮಾರ್ಕೆಟ್ಗಿನ ಇದು ರಿಲಯನ್ಸ್ ಮಾರ್ಟಿಗೆ ಅಲ್ಲೆಲ್ಲ ಸಪ್ಲೈ ಕೊಡ್ಲತ್ತಾರೆ.
ಸೊ ಆ ರೀತಿ ಸಪ್ಲೈ ಆಗ್ಲತ್ತ ಸರ್.
ಹ್ಞೂ.
ಬೇರೆ ಬೇರೆ ಬಿಗ್ ಬಜಾರ್ಸು ಮಾರ್ಟಿಗೆಲ್ಲ ಸಪ್ಲೈ ಆಗ್ಲತ್ತ.
ಬಿಗ್ ಬಜಾರ್ ಮಾರ್ಟಿಗೆ ಜಾಸ್ತಿ ಫೋಕಸ್ ಮಾಡತ್ತಾರ ನನ್ನ ಪ್ರಾಡಕ್ಟ್ ರೀ.
ಅದೇ ರಿಲಯನ್ಸ್ ಫ್ರೆಶ್.
ಹಾಂ, ಈಗ ಬೇರೆ ಎಲ್ಲ ಡೈರೆಕ್ಟ್ ಮಾರ್ಕೆಟ್ ಹೊಡ್ಲತ್ತಾರೆ ನೋಡಿ.
ಹಾಂ ಸರ್, ಹಾಂ ಹಾಂ ಹಾಂ
ನಂದು ಸ್ಪೆಷಲ್ ನನ್ನ ಪ್ರಾಡಕ್ಟ್ನ ಇದಕ್ಕೆ ಹಿಂಗೆ ಮಾಡತ್ತಾರ ಅಂತ ಹೇಳ್ತಾರೆ.
ಸರ್. ಇನ್ನೊಂದು ರೈತರು ಹೇಳ್ತಿರ್ತಾರೆ, ಆರ್ಗ್ಯಾನಿಕ್ ಬಂದಾಗ ಪೆಸ್ಟ್ ಕಂಟ್ರೋಲ್ ಮ್ಯಾನೇಜ್ಮೆಂಟ್ ಏನದ ಭಾಳ ಕಷ್ಟ, ಆರ್ಗ್ಯಾನಿಕ್ ಪ್ರಾಡಕ್ಟ್ಲಿಂದ ಹುಳು ಕಂಟ್ರೋಲ್ ಆಗಲ್ಲ ಅಂತೆಲ್ಲ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ.
ನಿಮಗೆ ಯಾವ ರೀತಿ ಅನಿಸ್ತೈತ್ರಿ? ಪೆಸ್ಟ್ ಕಂಟ್ರೋಲ್ ಈಸಿ ಅದನ, ಕಷ್ಟ ಅದ, ಯಾವ ರೀತಿ ನೀವು ಮ್ಯಾನೇಜ್ ಮಾಡ್ಲತ್ತೀರಿ?
ಇಲ್ಲ, ಆರ್ಗ್ಯಾನಿಕ್ ಯೂಸ್ ಮಾಡೋದು ಪೆಸ್ಟ್ ಬರಂಗಿಲ್ಲ ರೀ ನನಗನ್ಸೋ ಮಟ್ಟಿಗೆ ಅದು.
ಆರ್ಗ್ಯಾನಿಕ್ ಯೂಸ್ ಮಾಡಿದ್ರೆ ಪೆಸ್ಟೇ ಬರಲ್ಲ.
ಪೆಸ್ಟೇ ಬರಂಗಿಲ್ಲ. ಹಾಂ, ಅದು ಬರಂಗಿಲ್ಲ.
ಕರೆಕ್ಟ್ ಸರ್, ಒಳ್ಳೇದು ಒಳ್ಳೇದು.
ಅದು ಕಂಟ್ರೋಲ್ ಮಾಡೋದು ಎರಡನೇ ಪ್ರಶ್ನೆ ಅದು.
ಹಾಂ ಸರಿ ಸರ್.
ಆಲ್ಮೋಸ್ಟ್ ಅಲ್ಲಿ ನನ್ನ 4 ತಿಂಗಳು ಸರ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಂದ್ರೆ ನನ್ನ ಬಲ್ಲಂತೂ ಏನು ಪ್ರಾಬ್ಲಮೇ ಬಂದಿಲ್ಲ ಒಟ್ಟು.
ಅಲ್ಲ, ನೀವು ಏನು ಪ್ರಾಡಕ್ಟ್ ಸ್ಪ್ರೇ ಯೂಸ್ ಮಾಡ್ಲತ್ತೀರಿ ಅದ್ರೊಳಗೆ ಎಲ್ಲ ಕಂಟೆಂಟ್ ಇರ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಕವರ್ ಇರ್ತಾ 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 ಕಂಟ್ರೋಲ್ ಮಾಡತ್ತದ ನಮ್ಗೆ.
ಆಲ್ಮೋಸ್ಟ್ ಅದು ನಿಮ್ಗೆ ಅದು ಕಂಟ್ರೋಲ್ ಮಾಡಿಬಿಡ್ತು. ಯಾವುದೇ ನೀವು ಯೂಸ್ ಮಾಡಾದ್ಮೇಲೆ ಪೆಸ್ಟ್ ಕಂಟ್ರೋಲ್ ಕರೆಕ್ಟಾಗಿರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ವೈರಸ್ ಬಂದಿರಲ್ಲ.
ಹೌದು ಹೌದು ಹೌದು.
ಇದಕ್ಕಿಂತ ಮೊದಲು ನೀವು ಕೆಮಿಕಲ್ ಮಾಡಿದಾಗ ಪ್ಲಾಂಟ್ಸ್ ಎಲ್ಲ ವೀಕ್ ಆಗಿ ವೈರಸ್ ಬಂತು, ಹೊಸ ಹೊಸ ರೋಗ ಬಂತು, ಹುಳ ಬಂತು.
ಅವಾಗೇನ ಕೆಮಿಕಲ್ ಯೂಸ್ ಮಾಡ್ರೆ ಪ್ರತಿಯೊಂದಕ್ಕೆ ಒಂದೊಂದು ಅಡಿಷನಲ್ ಕೊಡ್ಬೇಕಾಗ್ತೈತೆ ನಮ್ಗೆ. ಇದು ಈ ಈ ರೋಗಕ್ಕೆ ಇದು ಕೊಡ್ರಿ, ಆ ರೋಗಕ್ಕೆ ಅದು ಕೊಡ್ರಿ, ಒಂದು ರೋಗಕ್ಕೆ 16 ಕೊಡ್ಬೇಕು.
ಹಾಂ ಸರ್. ಹಾಂ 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 ಸರ್, ಒಂದು ರೋಗಕ್ಕೆ ಇನ್ನೊಂದು ಪ್ರಾಡಕ್ಟ್ ಬೇರೆನೇ.
ಹಾಂ, ಪ್ರಾಡಕ್ಟ್ ಬೇಕಾ, ಅದಕ್ಕೆ ಅಡಿಷನಲ್ ಬೇಕಾಗ್ಲತ್ತಿತ್ತು ಇದು.
ಹಾಂ ಸರ್. ಹಾಂ ಹಾಂ ಸರ್.
ಬಟ್ ಇದಕ್ಕೆ ಅದೇನು ಟೆನ್ಷನ್ ಅಂತ ಹೇಳ್ರಿ.
ಇಲ್ಲ, ಆ ರೀತಿ ಏನಿಲ್ಲ ಸರ್.
2 3 ಸ್ಪ್ರೇ ಮಾಡಿಬಿಟ್ಟು ಮುಗಿತು, ಮತ್ತೆ 8 ದಿವಸ ಹೊಳ್ಳಿ ನೋಡೋದಿಲ್ಲ ಪ್ಲಾಟಿಗೆ ಅಂತ ಹೇಳ್ರಿ.
ಅಂದ್ರೆ ಆಲ್ ಇನ್ ಒನ್ ಅಂದಂಗೆ ಸರ್, ಒಂದು ಸ್ಪ್ರೇ ಮಾಡ್ರಿ ಎಲ್ಲ ಕರೆಕ್ಟ್ ಆಗ್ತದೆ.
ಹಾಂ, ಎಲ್ಲ ಕವರ್ ಆಗ್ತದೆ ಅಷ್ಟೇ.
ಹಾಂ ಸರ್. ಹಾಂ ಸರ್, ಈಗ ನಿಮಗೆ ಇದ್ರೊಳಗೆ ಒಂದೊಂದು ಸರಿ ಬೋರನ್ ಬೇಕಾಗಿರ್ತದೆ, ಪೊಟ್ಯಾಶು ಫಾಸ್ಫೇಟ್ ಎಲ್ಲ ಬೇಕಾಗಿರ್ತದೆ ಸರ್.
ಹ್ಞೂ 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 ಹ್ಞೂ.
ನಿಮ್ಮ ಕಡೆ ಆ ರೀತಿ ಎಲ್ಲ ಸಪ್ಲೈ ಸಿಗ್ಲತ್ತದ ರೀ?
ಏ, ನಮ್ಗೇನು ತೊಂದರೆ ಇಲ್ಲ ರೀ.
ಹಾಂ ಸರ್. ಅಲ್ಲ, ಒಂದೊಂದು ಸರಿ ಪ್ರಾಬ್ಲಮ್ ಆಗಿರ್ತದೆ ಸರ್.
ಜಸ್ಟ್ ಇಲ್ಲ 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 ಇಲ್ಲ.
ಯಾಕೆ ಬೋರನ್ ಬೇಕು ಅಂತೇಳಿ ನೀವು ಹತ್ತಾರು ಕಂಪ್ನಿ ಹುಡ್ಕಾಡಿರ್ತೀರಿ ಮಾರ್ಕೆಟ್ ಒಳಗೆ.
ಹಾಂ ಹಾಂ. ಇಲ್ಲ, ನಮ್ಗೇನು ನಮ್ದೇನು ಒಂದೇನು ಸಮಸ್ಯೆ ಇಲ್ಲ ಅಂತಂದ್ರೆ ಅವರೇ ನಮ್ಗೆ ಹೊಳ್ಳಿ ಕೇಳತ್ತಾರ ನಮ್ಗೆ.
ಹಾಂ ಸರ್.
ಅದೇ <laughs> ನಾವು ಅವ್ರಿಗೆ ಕೇಳೋ ಪ್ರಶ್ನೆ ಬೇಕಾಗಿಲ್ಲ.
ರೈಟ್ ಸರ್. ಹಾಂ ಸರ್.
ನಿಮ್ಮ ಪ್ರಾಡಕ್ಟ್ ಅದನ್ನ ಏನು ಬೇಕಾ, ರಿಕ್ವೈರ್ಮೆಂಟ್ ಬೇಕಾ, ನಮ್ಕಿಂತ ಮುಂಚೆ ಅವರೇ ಕೇಳತ್ತಾರ. ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ ಅಂತ ಹೇಳಿ.
ಅಂದ್ರೆ ರೈತರ ಜೊತೆ ಕಂಟಿನ್ಯೂ ಫೀಡ್ಬ್ಯಾಕ್ ಒಳಗೆ ಹರ ಸರ್.
ಫೀಡ್ಬ್ಯಾಕ್ ರೆಗ್ಯುಲರ್ ಟಚ್ನಾಗಾರ ನಾವು ಏನು ಬೇಕಾಗ್ತದೆ.
ಓಕೆ ಸರ್. ಹಾಂ, ರೆಗ್ಯುಲರ್ ಟಚ್. ನಿಮ್ದು ಏನೇ ಪ್ರಾಬ್ಲಮ್ ಇದ್ರು ಒಂದು ಫೋಟೋ ಹೊಡೀರಿ, ಸಣ್ಣದಾಗಿ ವಿಡಿಯೋ ಮಾಡಿರಿ, ಕಂಪ್ನಿ ನಂಬರಿಗೆ ನೀವು ಶೇರ್ ಮಾಡಿರಿ, ಅವರೇ ಫೋನ್ ಮಾಡಿ ನಿಮಗೆ ಖುದ್ದಾಗಿ ತಿಳಿಸ್ತಾರೆ ಸರ್ ಏನು ಟ್ರೀಟ್ಮೆಂಟ್ ಅಂತ.
ಹಾಂ, ಫೋಟೋ ಸೊಲ್ಯೂಷನ್ ಸಿಗ್ಲತ್ತದ. ಖುದ್ದಾಗಿ ಕೇಳತ್ತಾರ. ಬಟ್ ಈ ಪ್ರಾಡಕ್ಟ್ ಬೇಕಂತ ವಿತಿನ್ 2 to 3 days arrangement ಮಾಡಿ ನಮ್ಮ ಡೋರ್ ಡೆಲಿವರಿ ತನಕ ಕೊಡೋ ವ್ಯವಸ್ಥೆ ಮಾಡತ್ತಾರ ಅಂತ ಹೇಳ್ರಿ.
ಹಾಂ, ಬರ್ತದೆ ಸರ್, ಬರ್ತದೆ ಸರ್.
ಅದ್ರದ್ದು ಪ್ರಾಡಕ್ಟ್ ಡೆಲಿವರಿ ಬಗ್ಗೆ ಏನು ಸಮಸ್ಯೆ ಇಲ್ಲ ರೀ.
ಹಾಂ ಸರ್.
ಹ್ಞೂ.
ಸರ್, ಇದು ಎಷ್ಟು ಲೀಟ್ರ್ can sir ಇದು?
35 litres can ರೀ.
35 ಲೀಟ್ರ್ can ಅಂದರೆ 4 ಎಕರೆ ಒಂದೇ ಸರಿ?
ಹಾಂ, 4 ಎಕರೆ ಒಂದು ಸರಿ ಅಂತ.
ಪ್ರೈಸು ಕಡಿಮೆ ಬಿದ್ದಿರ್ತದೆ ಸರ್ ಅದು.
ಇದು ಗ್ರೀನ್ ಗೋಲ್ಡ್ 5 ಲೀಟರ್ can ಅದ ರೀ.
ರೈತ ಬಾಂಧವ್ರೆ, ನಾವು 4 ಎಕರೆ ಇದೆ ಅಂತ 4 ಎಕರೆಗೆ ಏನು ಫೋರ್ಸ್ ಮಾಡಲ್ಲ. ನೀವು ಮೊದಲು ಭರವಸೆ ಬರಲಿ ಅಂತ 1 ಎಕರೆಯಿಂದಾನೇ ಸ್ಟಾರ್ಟ್ ಮಾಡಿ, ಇಲ್ಲ ಸಿಂಗಲ್ ಸ್ಪ್ರೇಯಿಂದ ಸ್ಟಾರ್ಟ್ ಮಾಡಿ. ಒಂದು ಸಾರಿ ಭರವಸೆ ಬಂದಾದಮೇಲೆ ಪ್ರಾಡಕ್ಟನ್ನು ಕಂಟಿನ್ಯೂ ಅಲ್ಲಿ ತೊಗೊಳ್ಳಿ. ಹೆವಿಯಲ್ಲಿ ತೊಗೊಂಡಾಗ ನಿಮಗೆ ದುಡ್ಡು ಕೂಡ ಕಡಿಮೆ ಬಂದಿರುತ್ತೆ, ಕಲ್ಟಿವೇಷನ್ ಕಾಸ್ಟು ಕಡಿಮೆ ಆಗುತ್ತೆ, ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ಇದು ಬೀದರ್ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದು. ಬೀದರ್ ಜಿಲ್ಲೆಯಲ್ಲಿ ಒಂದು ಮಳಿಗೆ ಇದೆ ಗೋಲ್ಡನ್ ಸಾಯಿಲ್ದು. ಏನೇ ಬೇಕಾದರೂ ನೀವು ಡಿಸ್ಪ್ಲೇಲಿ ಲಿಂಕಲ್ಲಿ ಬರ್ತಾ ಇರುತ್ತೆ ನಂಬರ್, ಫೋನ್ ನಂಬರ್ ಬರುತ್ತೆ. ಆ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಗೆ ಏನೇನು ಬೇಕು, ಯಾವ ರೀತಿ ತೊಂದರೆ ಇದೆ, ಪ್ರತಿಯೊಂದನ್ನು ಶೇರ್ ಮಾಡಿಕೊಂಡು ಅದಕ್ಕೆ ನೀವು ಪರಿಹಾರನ ಕಂಡ್ಕೋಬೋದು.
ಸಂಪೂರ್ಣ ಮಾಹಿತಿಯೊಂದಿಗೆ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಪಪ್ಪಾಯ ಬೆಳೆಯನ್ನು ಅದ್ಭುತವಾಗಿ ಬೆಳೆದಿರುವಂತಹ ರೈತರ ಮಾಹಿತಿಯನ್ನು ನೀವು ಕೇಳಿದ್ದೀರಿ. ಪಪ್ಪಾಯ ಬೆಳೆಯಲ್ಲಿ ವೈರಸ್ ಸಮಸ್ಯೆ, ಹುಳುಬಾಧೆ ಮುಂತಾದ ಸಮಸ್ಯೆಗಳಿಲ್ಲದೆ ಅದ್ಭುತವಾಗಿ ಜೇನು ಕೊಡದಂತೆ ಅದ್ಭುತವಾಗಿ ಕಚ್ಚಿರುವಂತಹ ಕಾಯಿಯನ್ನು ನೋಡಿದಾಗ ಈ ತೋಟದ ಸೌಂದರ್ಯಕ್ಕೆ ಮನಸೋಲದವರಿಲ್ಲ. ಅದರಲ್ಲಿಯೂ ಸಾವಯವ ಗೊಬ್ಬರಗಳನ್ನು ಬಳಸಿ ವಿಷಮುಕ್ತ ಪಪ್ಪಾಯ ಹಣ್ಣನ್ನು ತಿನ್ನುವಂತಹ ಪ್ರತಿಯೊಬ್ಬ ಗ್ರಾಹಕರು ಕೂಡ ಪುಣ್ಯವಂತರು. ಈ ವಿಷಮುಕ್ತ ಹಣ್ಣನ್ನು ಸಮಾಜಕ್ಕೆ ನೀಡುತ್ತಿರುವ ರೈತರ ಮೇಲೆ ದೇವರ ಆಶೀರ್ವಾದವಿದ್ದು ಉತ್ತಮ ಬೆಳೆ ಬರಲಿ, ಈ ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಗಲಿ ಎಂದು ಸದಾ ಪ್ರಾರ್ಥಿಸುತ್ತಾ ಧನ್ಯವಾದಗಳು. ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil company ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.